ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಎಂಟು ಸೊನ್ನೆ ಸೊನ್ನೆ ಸೊನ್ನೆ.
ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
Shivamogga ನಗರದ ಧಾರ್ಮಿಕ ಆಚರಣೆಗಳಲ್ಲಿ ಪ್ರಮುಖ ಸ್ಥಾನ ಪಡೆದಿರುವ ಆಚರಣೆಗಳಲ್ಲಿ ಶ್ರೀರಂಗ ಪಾದಯಾತ್ರೆಯೂ ಒಂದು. ಕಳೆದ ಇಪ್ಪತ್ತಾರು ವರ್ಷಗಳಿಂದ ನಡೆದುಕೊಂಡು ಬಂದ ಈ ಆಚರಣೆಯ ಪ್ರಕಾರ ಶಿವಮೊಗ್ಗ ನಗರದ ಕೋಟೆ ಶ್ರೀ ಸೀತಾರಾಮಾಂಜನೇಯ ದೇವಸ್ಥಾನದಿಂದ ಶಿವಮೊಗ್ಗದ ಹೊಳೆಹೊನ್ನೂರು ರಸ್ತೆಯಲ್ಲಿರುವ ಪಿಳ್ಳಂಗಿರಿ ಶ್ರೀ ಲಕ್ಷ್ಮೀರಂಗನಾಥ ಸ್ವಾಮಿ ದೇವಸ್ಥಾನದವರೆಗೆ ಭಕ್ತರು ನಡೆದುಕೊಂಡೇ ಹೋಗ್ತಾರೆ. ನಾಳೆ ಅಂದರೆ ನವೆಂಬರ್ ಹದಿನಾರರಂದು ಭಾನುವಾರ ಶ್ರೀರಂಗ ಪಾದಯಾತ್ರೆ ನಡೆಯಲಿದೆ. ಬೆಳಗ್ಗೆ ಏಳು ಗಂಟೆಗೆ ಶಿವಮೊಗ್ಗ ನಗರದ ಕೋಟೆ ರಸ್ತೆಯಲ್ಲಿರುವ ಸೀತಾರಾಮಾಂಜನೇಯ ದೇವಸ್ಥಾನದಿಂದ ಹೊರಟು ಪಿಳ್ಳಂಗಿರಿ ಲಕ್ಷ್ಮೀರಂಗನಾಥ ಸ್ವಾಮಿ ದೇವಸ್ಥಾನವನ್ನ ಹತ್ತು ಗಂಟೆಗೆ ತಲುಪಲಿದೆ. ಶ್ರೀರಂಗ ಪಾದಯಾತ್ರೆಯ ಸಮಯ, ಉದ್ದೇಶ, ಹಿನ್ನೆಲೆ ಬಗ್ಗೆ ಪಿಳ್ಳಂಗಿರಿ ಶ್ರೀ ಲಕ್ಷ್ಮೀರಂಗನಾಥ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶ್ರೀನಿಧಿ ಭಟ್ ಮಾಹಿತಿ ನೀಡಲಿದ್ದಾರೆ.
ಇಪ್ಪತ್ತೇಳನೇ ವರ್ಷದ ಶ್ರೀರಂಗ ಪಾದಯಾತ್ರೆ ನಾಳೆ ದಿವಸ ನಡೀತಾ ಇದೆ. ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಕೂಡ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ರಾಷ್ಟ್ರ ಸಂರಕ್ಷಣೆಗಾಗಿ ಲೋಕ ಕಲ್ಯಾಣಾರ್ಥವಾಗಿ ಸಂಕಲ್ಪ ಹಾಗೂ ಏಳು ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಆದ ನಂತರ ಹನುಮನ ಪಾದುಕೆಯ ಜೊತೆಯಲ್ಲಿ ಎಲ್ಲ ಭಗವದ್ಭಕ್ತರು ಕೂಡ ಧರ್ಮಧ್ವಜವನ್ನು ಹಿಡಿದು ರಾಮತಾರಕ ಮಂತ್ರದೊಂದಿಗೆ ಭಜನೆ ಹಾಗೂ ನಾಮ ಸಂಕೀರ್ತನೆಯೊಂದಿಗೆ ಅಲ್ಲಿಂದ ಪಿಳ್ಳನಗಿರಿಗೆ ಎಲ್ಲ ಭಕ್ತರು ಕೂಡ ನಡ್ಕೊಂಡು ಬಂದು ಭಗವಂತನ ದರ್ಶನವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಉತ್ಸವ ವರ್ಷದಿಂದ ವರ್ಷಕ್ಕೆ ಬಹಳ ವಿಶೇಷವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಯಾಕೆಂದ್ರೆ ಸುಮಾರು ನೂರು ಇನ್ನೂರು ಜನಗಳಿಂದ ಪ್ರಾರಂಭ ಆದಂತಹ ಈ ಒಂದು ಶ್ರೀರಂಗ ಪಾದಯಾತ್ರೆ ಇವತ್ತು ಸುಮಾರು ಮೂರುವರೆ ನಾಲ್ಕು ಸಾವಿರ ಜನ ನಡ್ಕೊಂಡು ಬಂದು ರಂಗನಾಥನ ದರ್ಶನವನ್ನು ಮಾಡ್ತಾ ಇದ್ದಾರೆ.
ಆದ್ದರಿಂದ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಪಾದಯಾತ್ರೆ ರಂಗನಾಥನ ಸನ್ನಿಧಾನ ಸೇರುತ್ತೆ.
ಇನ್ನು ಶ್ರೀರಂಗ ಪಾದಯಾತ್ರೆ ಆಚರಣೆಗೆ ಬಂದ ಉದ್ದೇಶ, ಪಾದಯಾತ್ರೆಯಿಂದ ಲಭಿಸುವ ಪುಣ್ಯ ಫಲಗಳ ಬಗ್ಗೆ ಪಿಳ್ಳಂಗಿರಿ ಶ್ರೀ ಹನುಮಂತ ದೇವರ ಪ್ರಧಾನ ಅರ್ಚಕರಾದ ಮಿಥುನ್ ಅಯ್ಯಂಗಾರ್ ತಿಳಿಸಲಿದ್ದಾರೆ.
ಪಾದಯಾತ್ರೆಯನ್ನು ಮಾಡೋದ್ರಿಂದ ಏನಪ್ಪ ವಿಶೇಷ ಅಂದ್ರೆ, ಅಲ್ಲಿಂದ ನಾವು ನಾಮಸ್ಮರಣೆಯನ್ನು ಮಾಡಿ ನಮ್ಮ ಪಾದಗಳನ್ನು ಸವಿಸ್ತಾ ಅಲ್ಲಿಂದ ಬರೋದ್ರಿಂದ ನಮ್ಮಲ್ಲಿರುವಂತಹ ಎಷ್ಟೋ ಕಾಮಾನೆಗಳು, ಕಾಮಾನೆಗಳು ಅಂತಂದ್ರೆ ನಮ್ಮಲ್ಲಿ ಭಕ್ತಿಯಿಂದ ಎಷ್ಟೆಷ್ಟೋ ನೋವುಗಳಿರುತ್ತೆ, ಆ ಎಲ್ಲ ನೋವುಗಳನ್ನ ಆ ಪಾದಯಾತ್ರೆಯ ಮೂಲಕವಾಗಿ ಆ ಭಗವಂತನನ್ನ ನೆನೆಯುತ್ತಾ ಸ್ಮರಿಸುತ್ತಾ ಬರೋದ್ರಿಂದಾಗಿ ಆ ಎಲ್ಲಾ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗತ್ತೆ. ಮತ್ತೆ ನಮಗೆ ಏನಪ್ಪ ವಿಶೇಷ ಅಂತಂದ್ರೆ, ಏನೇ ಒಂದು ಮನಸ್ಸಿನಲ್ಲಿ ಸಂಕಲ್ಪವನ್ನ ಇಟ್ಕೊಂಡಿದ್ರೆ ಆ ಎಲ್ಲಾ ಸಂಕಲ್ಪಗಳು ಕೂಡ ಈಡೇರಿಕೆ ಆಗತ್ತೆ ಅನ್ನೋದು ಇದರ ವಿಶೇಷ. ಎಲ್ಲದಕ್ಕಿಂತ ಮುಖ್ಯವಾಗಿ ಏನಪ್ಪ ಈ ಪಾದಯಾತ್ರೆಯ ವಿಶೇಷ ಏನಪ್ಪಾ ಅಂತಂದ್ರೆ, ನಾನು ಹೇಳ್ದ ಅವಾಗಲೇ ಹೇಳದಂತೆ ಯಾರು ತಿರುಪತಿಗೆ ಹೋಗ್ಲಿಕ್ಕಾಗಲ್ಲ, ಯಾರಿಗೆ ಶ್ರೀರಂಗಮ ದರ್ಶನವನ್ನ ಮಾಡ್ಲಿಕ್ಕಾಗಲ್ಲ, ಅವರೆಲ್ಲರೂ ಸಹ ಈ ಒಂದು ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಆ ಸ್ವಾಮಿಯ ದರ್ಶನವನ್ನ ಮಾಡೋದ್ರೊಂದಿಗೆ ಎಲ್ಲಾ ರೀತಿಯಾದಂತಹ ಯಾತ್ರೆಯನ್ನು ಮಾಡಿದಂತಹ ಫಲ ಸಿಗತ್ತೆ ಅನ್ನೋದೇ ಈ ಒಂದು ಯಾತ್ರೆಯ ಮುಖ್ಯ ಉದ್ದೇಶ.
ನಾಳೆ ನಡೆಯಲಿರುವ ಶ್ರೀರಂಗ ಪಾದಯಾತ್ರೆಯು ವರ್ಷದಿಂದ ವರ್ಷಕ್ಕೆ ಹರಿಭಕ್ತರ ಸಂಖ್ಯೆಯನ್ನ ಹೆಚ್ಚಿಸಿಕೊಳ್ತಾ ಇದೆ. ಶಿವಮೊಗ್ಗದಿಂದ ಪಿಳ್ಳಂಗಿರಿವರೆಗೆ ಸುಮಾರು ಹನ್ನೆರಡು ಕಿಲೋಮೀಟರ್ನಷ್ಟು ಹರಿನಾಮ ಸ್ಮರಣೆ ಮಾಡುತ್ತಾ ನಡೆದುಕೊಂಡು ಬಂದು ಶ್ರೀ ಲಕ್ಷ್ಮೀ ರಂಗನಾಥ ಮತ್ತು ಶ್ರೀ ಹನುಮಂತ ದೇವರ ದರ್ಶನ ಪಡೆದರೆ ತಮ್ಮ ಕೋರಿಕೆಗಳನ್ನ ಭಗವಂತ ಪೂರೈಸ್ತಾನೆ ಎಂಬ ಗಾಢ ನಂಬಿಕೆ ಭಕ್ತರಲ್ಲಿದೆ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
पूर्णं ददाते मधुव्योतमेते ब्रह्म उपहरते एकदेव.